Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ತಿಳ್ಕೊಬೇಕು ಅನ್ನೋದಾದರೆ ಸೊ ಪ್ಲೀಸ್ ಮಿಸ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಸೊ ಬನ್ನಿ ಹಾಗಿದ್ರೆ ಹೋಗೋಣ.
ನಾನಿವತ್ತು ಬಂದಿರೋದು ಟೈಗರ್ ಏರೋ ರೆಸ್ಟೋರೆಂಟ್ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲೇ ಮೊಟ್ಟ ಮೊದಲನೇದಾಗಿ ಆಗಿರುವಂತಹ ಹೊಸ ರೆಸ್ಟೋರೆಂಟ್, ಹೊಸ ರೀತಿಯಲ್ಲಿ ಪ್ರಾರಂಭ ಆಗಿರೋದು. ಅಂದರೆ ಏರೋಪ್ಲೇನಲ್ಲಿ ಇಲ್ಲಿ ರೆಸ್ಟೋರೆಂಟನ್ನು ಕ್ರಿಯೇಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಹೊಸದಾಗಿ ಆಗಿರೋದ್ರಿಂದ ಜನನೂ ಅಷ್ಟೇ ತುಂಬ ಇರ್ತಾರೆ. ಇವಾಗ ಇನ್ನೂ ಗೇಟ್ ಓಪನ್ ಆಗಿಲ್ಲ, ಹಾಗಾಗಿ ಒಳಗಡೆ ಯಾರೂ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ಟೈಗರ್ ಏರೋ ರೆಸ್ಟೋರೆಂಟ್. ಸೊ ಇದು ಒಬ್ಬ ಅಪ್ಪ ತನ್ನ ಮಗಳಿಗೋಸ್ಕರ ಕ್ರಿಯೇಟ್ ಮಾಡಿರುವಂಥದ್ದು ಅಥವಾ ಸ್ಟಾರ್ಟ್ ಮಾಡಿರುವಂಥದ್ದು ರೆಸ್ಟೋರೆಂಟನ್ನು. ಇದು ಮೇನ್ ಗೇಟ್ ಇವಾಗ ಇನ್ನೂ ಕ್ಲೋಸ್ ಆಗಿದೆ. ಇಲ್ಲಿ ನೋಡಿ, ನನ್ನ ಮಗ ನೋಡಿಬಿಟ್ಟು ನನ್ನನ್ನು ಇಮಿಟೇಟ್ ಮಾಡ್ತಿದ್ದಾನೆ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವು ಏರೋಪ್ಲೇನಿಗೆ ಬಂದಿದ್ವಿ. ಕಾರಿಂದ ತಲ್ಕೊಂಡು ಮೊನ್ನೆ ಇತ್ತು. ನಿನ್ನೆ ರಶಿದ್ ಕಾಲಕ್ಕೆ ಇವಾಗ ಬಂದ್ವಿ. ಇವತ್ತು ಆಮೇಲೆ ಈಗ ಏರೋಪ್ಲೇನಿಗೆ ಬಂದಿದ್ವಿ. ಅಲ್ಲಿ ನೋಡಿ.
ಕಾಣಿಸ್ತಾ ಇದೆಯಾ ಸರ್? ಓ ಹೌದು, ಕಾಣಿಸ್ತಾ ಇದೆ ಸರ್. ಹಾಂ, ಆಮೇಲೆ ಹೇಳಿ.
ಆಮೇಲೆ ಹತ್ತುತ್ತೈತೆ.
ಓಕೆ, ಇನ್ನ ಒಳಗಡೆ ಹೋಗಿಲ್ವಾ ಸರ್ ನೀವು? ಇನ್ನ ಒಳಗಡೆ ಹೋಗಿಲ್ವಾ?
ಇನ್ನು ಒಳಗಡೆ ಹೋದ್ರೆ 1 ಮಂತ್ ಬಿಡ್ತಾರಂತೆ. ಆಮೇಲೆ ಅಲ್ಲಿ ಹೋಗಿ
ಅದಕ್ಕೆ ಅಲ್ಲಿ ಕುತ್ಕೊಂಡು ವೇಟ್ ಮಾಡ್ತಿದ್ದೀರಾ?
ಅದಕ್ಕೆ ಕುತ್ಕೊಂಡು ವೇಟ್ ಮಾಡಿ ಅಲ್ಲಿ ಹೋಗ್ಬೇಕು. ಅಲ್ಲಿ ನೋಡಿ ಜಾಗ ಬಂತು ಆಟ ಮಾಡ್ತದೆ.
ತೋರಿಸಿದ್ದೀನಿ ತೋರಿಸಿದ್ದೀನಿ ತೋರಿಸಿದ್ದೀನಿ. ಆಮೇಲೆ ಒಳಗಡೆ ಹೋದ್ಮೇಲೆ ತೋರಿಸ್ತೀನಿ ಸರ್. ಓಕೆ, ಆಮೇಲೆ ಊಟ ಮಾಡ್ಕೊಂಡು ಸಿಗ್ತೀನಿ ಅಂತ ಹೇಳಿ.
ಹಾ, ಊಟ ಮಾಡ್ಕೊಂಡು ಸಿಗ್ತೀನಿ. ಬಾಯ್ ಎಲ್ಲರೂ, ಬಾಯ್ ಬಾಯ್.
ನೋಡಿದ್ರಿ ಅಲ್ವಾ ನನ್ನ ಮಗ ಎಷ್ಟು ಕ್ಯೂಟಾಗಿ ಮಾತಾಡ್ದ ಅಂತ ಹೇಳ್ಬಿಟ್ಟು. ಇಲ್ಲಿ ಮಕ್ಕಳಿಗೋಸ್ಕರ ಪ್ಲೇ ಗ್ರೌಂಡ್ ಕೂಡ ಇದೆ. ಮಕ್ಕಳನ್ನ ಕರ್ಕೊಂಡು ಬಂದರೆ ಅವರನ್ನು ಚೆನ್ನಾಗಿ ಆಟ ಕೂಡ ಆಡಿಸ್ಬೋದು. ಅಂದರೆ ಟಿಕೆಟ್ ತೊಗೊಳ್ಳೋವರೆಗೂ ಮಕ್ಕಳು ಪೇಷನ್ಸಿಂದ ಕಾಯಲ್ಲ ಅಲ್ವಾ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದಾರೆ. ಮಕ್ಕಳು ಕರ್ಕೊಂಡು ಬಂದವರು ಈ ರೀತಿಯಾಗಿ ಆರಾಮಾಗಿ ಮಕ್ಕಳನ್ನು ಆಟ ಆಡಿಸ್ಕೊಬೋದು. ಇಲ್ಲಿ ಟಾಪ್ ರೂಪ್ ಕೂಡ ಇದೆ. ಇಲ್ಲಿ ನಿಮಗೆ ಅನ್ಲಿಮಿಟೆಡ್ ಊಟ ಸಿಗುತ್ತೆ. ಅಂದರೆ ಇನ್ ಕೇಸ್ ಏನಾದರೂ ಟಿಕೆಟ್ ಸಿಗದೆ ನೀವು ಏರೋಪ್ಲೇನಲ್ಲಿ ಹೋಗಿ ಊಟ ತಿನ್ನೋಕ್ಕಾಗಿಲ್ಲ ಅಂದರೆ ನೀವು ಇಲ್ಲಿ ಮೇಲ್ಗಡೆ ಊಟ ಕೂಡ ಮಾಡ್ಬೋದು. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ಗುಂಬಜ್ ಮಾಡಿದ್ದಾರೆ. ಸೊ ಇದರಲ್ಲಿ ಏನು ಅಂತ ನನಗೆ ಗೊತ್ತಾಗಲಿಲ್ಲ, ಇದೇನಕ್ಕೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಮೇ ಬಿ ಇದನ್ನು ಫ್ಯೂಚರ್ಗೆ ಏನೋ ಪ್ಲ್ಯಾನ್ ಇರುತ್ತೆ. ಸೊ ಇನ್ನೂ ತುಂಬ ಇಂಪ್ರೂವ್ಮೆಂಟ್ಸ್ ಇದೆ, ಇಂಪ್ರೂವ್ಮೆಂಟ್ ಕೂಡ ಮಾಡ್ತಿದ್ದಾರೆ. ಇನ್ನು ಸುಮಾರಷ್ಟು ಕೆಲಸಗಳು ಕೂಡ ನಡೀತಾ ಇದೆ ಇಲ್ಲಿ.
ಫೈನಲ್ ಆಗಿ ನಮಗೆ ಒಳಗಡೆ ಹೋಗೋದಕ್ಕೆ ಟಿಕೆಟ್ ಸಿಕ್ತು. ತುಂಬಾ ಬೇಗ ಬಂದಿದ್ವಿ, ಅಂದರೆ 12:30ಗೆಲ್ಲ ನಾವು ಅಲ್ಲಿ ರೀಚ್ ಆಗಿದ್ವಿ. ಅದಕ್ಕೋಸ್ಕರ ನಮಗೆ ಬೇಗ ಟಿಕೆಟ್ ಸಿಕ್ತು. ನೀವೇನಾದ್ರು ಲೇಟಾಗಿ ಬಂದರೆ ಟಿಕೆಟ್ ಲೇಟಾಗಿ ಸಿಗುತ್ತೆ, ಊಟ ಕೂಡ ಲೇಟಾಗಿ. ಸೊ ಇಲ್ಲಿ ಕಾಣಿಸ್ತಾ ಇರೋದು ಟಿಕೆಟ್ ಕೌಂಟರ್. ಮೇಲ್ಗಡೆ ಹೋಗೋದಕ್ಕೆ ಒಬ್ಬೊಬ್ರನ್ನಾಗೆ ನಂಬರ್ ಕರೀತಾರೆ, ಈ ರೀತಿ ಮೈಕಲ್ಲಿ ಕರೀತಾರೆ. ಸೊ ಅವ್ರು ಯಾವ ನಂಬರ್ ಕರೀತಾರೋ ಸೊ ಆ ನಂಬರ್ನವರು ಹೋಗಬೇಕಾಗತ್ತೆ. ಇದು ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ರಶ್ ಇರುತ್ತೆ. ನಾವು ಎಷ್ಟು ಬೇಗ ಹೋಗ್ತೀವೋ ಅಷ್ಟು ಬೇಗ ಟಿಕೆಟ್ ಸಿಗುತ್ತೆ. ಇನ್ ಕೇಸ್ ಏನಾದರೂ ಲೇಟಾಗಿ ನಿಮಗೆ ಟಿಕೆಟ್ ಸಿಕ್ಕರೆ ಸಂಜೆ ಅಥವಾ ರಾತ್ರಿಯೇ ನಿಮಗೆ ಊಟ ಸಿಗೋದು. ಸೊ ಬೇಗ ಬಂದರೆ ಒಳ್ಳೆಯದು. ಸೊ ಅಂತೂ ಇಂತೂ ಏರೋಪ್ಲೇನ್ ಒಳಗಡೆ ಎಂಟರ್ ಆದ್ವಿ. ಸೊ ಎಂಟರ್ ಆದಮೇಲೆ ಇಲ್ಲಿ ನಿಮಗೆ ಈ ರೀತಿಯಾಗಿ ನೋಡೋಕ್ಕೆ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಅಂದರೆ ಸೇಮ್ ಏರೋಪ್ಲೇನಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಮಾಡಿದ್ದಾರೆ. ಇಲ್ಲಿ ಸರ್ವಿಸ್ ಮಾಡೋರು ಅಷ್ಟೇ, ಎಲ್ಲರಿಗೂ ಅದೇ ರೀತಿಯಾದಂಥ ಡ್ರೆಸ್ ಕೋಡ್ ಕೂಡ ಇದೆ. ಇಲ್ಲಿ ಹ್ಯಾಂಡ್ ವಾಶ್ಗೆ ವೆಟ್ ವೈಪ್ಸ್ ಕೊಟ್ಟಿದ್ದರು. ಸೊ ಫಸ್ಟ್ ಟೈಮ್ ನಾನು ವೆಟ್ ವೈಪ್ಸ್ ಅಂದರೆ ರೆಸ್ಟೋರೆಂಟ್ಗಳಲ್ಲಿ ಆಲ್ಮೋಸ್ಟು ಹ್ಯಾಂಡ್ ವಾಶ್ ಇರುತ್ತೆ ಅಲ್ವಾ, ಇಲ್ಲಿ ಹ್ಯಾಂಡ್ ವಾಶ್ ಇಲ್ಲ, ಏರೋಪ್ಲೇನ್ ಆಗಿರೋದ್ರಿಂದ ಹಾಗಾಗಿ ವೆಟ್ ವೈಪ್ಸ್ ಇತ್ತು. ಸೊ ಇಲ್ಲಿ ಕೂತಿದ್ದೀವಿ, ಆರ್ಡರ್ ಕೂಡ ಕೊಟ್ಟಿದ್ದೀವಿ. ಸ್ವಲ್ಪ ಲೇಟ್ ಆಗುತ್ತೆ ಆರ್ಡರ್ ಬರೋದು. ಸೊ ವಿಂಡೋಯಿಂದ ವ್ಯೂ ಈ ರೀತಿಯಾಗಿದೆ. ಸೇಮ್ ಏರೋಪ್ಲೇನಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಾವು ಮಾಡಿದ ಆರ್ಡ್ರ್ ಕೂಡ ಬಂತು. ಸೊ ಇನ್ನೇನು ಬ್ಯಾಟಿಂಗ್ ಮಾಡ್ತಾ ಇರೋದೆ ಅಲ್ವಾ. ಊಟ ನನಗೇನೋ ಇಷ್ಟ ಆಯಿತು, ಕೆಲವೊಬ್ಬರು ಅಷ್ಟಕ್ಕಷ್ಟೇ ಅಂತ ಹೇಳಿದ್ರು. ನಾವು ಮಾಡಿರೋವಂತಹ ಫುಡ್ ಎಲ್ಲನೂ ಚೆನ್ನಾಗಿತ್ತು. ಸೊ ಬೇರೆ ಬೇರೆ ಫುಡ್ಡು ಬೇರೆ ಬೇರೆ ರುಚಿ ಇರುತ್ತೆ ಅಲ್ವಾ, ಬೇರೆ ಬೇರೆಯವ್ರಿಗೆ ಆ ರೀತಿ ಟೇಸ್ಟ್ ಸಿಕ್ಕಿರ್ಬೋದು. ನಾವು ಮಾಡಿರೋದು ಇದೆಲ್ಲ ಕೂಡ ನನಗೇನೋ ಇಷ್ಟ ಆಯಿತು ಊಟ ಎಲ್ಲನೂ. ನನ್ನ ಮಗನಿಗೆ ಎಲ್ಲೇ ಊಟಕ್ಕೆ ಹೋದ್ರೂ ಅವ್ರು ಏನಾದರೂ ಅದು ಸರ್ವಿಂಗ್ ಬೌಲ್ ತಂದಿಟ್ಟರೆ ಸಾಕು, ಅವ್ನು ಸರ್ವ್ ಮಾಡಬೇಕು, ಅದೊಂಥರ ಖುಷಿ ಅವನಿಗೆ.
ರೌಂಡ್ ಮಾಡ್ಕೋ ಈಗ.
ಫೈನಲಿ ನಮ್ಮದು ಊಟ ಮುಗೀತು. ಊಟ ಆದಮೇಲೆ ಇನ್ನೇನಿರುತ್ತೆ, ಫೋಟೋ ಸೆಷನ್ ಅಲ್ವಾ. ಸೊ ಫೋಟೋ ತೊಗೊಳ್ಳೋಣ ಅಂತ ಬಂದ್ವಿ. ಫ್ರಂಟೆಲ್ಲ ಈ ರೀತಿಯಾಗಿದೆ, ಅಂದರೆ ಫ್ಲೈಟನ್ನೇ ತಂದು ಇಟ್ಬಿಟ್ಟು ಇಲ್ಲಿ ರೆಸ್ಟೋರೆಂಟ್ ಮಾಡಿರೋದ್ರಿಂದ. ಸೊ ಸೇಮ್ ಮುಂದ್ಗಡೆ ಯಾವ ರೀತಿಯಾಗಿ ಡ್ರೈವಿಂಗ್ ಎಲ್ಲ ಇರುತ್ತೆ, ಸೊ ಆ ರೀತಿಯಾಗಿದೆ. ಅಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ಫೋಟೋ ತೊಗೊಳ್ಳೋಣ ಅಂತ ಹೋದರೆ ನನ್ನ ಮಗ ಅಲ್ಲಿ ಕೂತ್ಕೊಂಡ್ಬಿಟ್ಟು ಬರ್ತಾನೆ ಇಲ್ಲ. ಫುಲ್ ಒಂದು ಹಾಫ್ ಆನ್ ಅವರ್ ಅಲ್ಲೇ ಕೂತ್ಕೊಂಡ್ಬಿಟ್ಟ. ಅವನಿಗೆ ಫುಲ್ ಇಷ್ಟ ಆಗ್ಬಿಡ್ತು ಅದೆಲ್ಲನೂ. ಅವನಿಗೆ ಬೇಜಾರಾಗಿದ್ದು ಅಂದರೆ ಅದು ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಇಲ್ಲ, ಅದರಲ್ಲಿ ಪೆಟ್ರೋಲ್ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವಿ. ಅವನಿಗೆ ಇಷ್ಟನೇ ಇಲ್ಲ ಅಲ್ಲಿಂದ ಬಿಟ್ಟು ಬರೋಕ್ಕೆ. ಯಾಕೆ ಮೂವ್ ಆಗ್ತಾ ಇಲ್ಲ, ಮೂವ್ ಆಗಬೇಕಿತ್ತು, ಹೋಗ್ಬೇಕಿತ್ತು ಅಂತ ಹೇಳಿ ಕೇಳ್ತಾ ಇದ್ದ. ಟೋಟಲ್ ಇದ್ರ ಒಳಗಡೆ ಇರುವಂತಹ ಎಕ್ಸ್ಪೀರಿಯೆನ್ಸ್ ನನಗಂತೂ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ಊಟನೂ ಚೆನ್ನಾಗಿತ್ತು. ಅಷ್ಟೇ ಅಲ್ಲದೆ ನಿಮಗೆ ಇಲ್ಲಿ ಬಫೆಟ್ ಅಂದರೆ ಮೇಲ್ಗಡೆ ಬಫೆಟ್ ಇದೆ. ಅಲ್ಲಿ 599ಗೆ ಅನ್ಲಿಮಿಟೆಡ್ ಊಟ ಸಿಗುತ್ತೆ. ನೋಡಿ, ಇಲ್ಲಿ ಟಾಪ್ ರೂಪಲ್ಲಿ ಅನ್ಲಿಮಿಟೆಡ್ ಊಟ ಸಿಗುತ್ತೆ. 599ಗೆ ಇಲ್ಲಿ ನೀವು ಎಷ್ಟಾದರೂ ಊಟ ಮಾಡ್ಕೊಳ್ಬೋದು. ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಕೂಡ ಸಿಗುತ್ತೆ ಇಲ್ಲಿ. ಮೇಲ್ಗಡೆಯಿಂದ ವ್ಯೂ ಈ ರೀತಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಅದೇ ಹೇಳೋದೇನು, ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ, ಬೇಗ ಹೋಗಿ ಟಿಕೆಟ್ ತೊಗೊಂಡ್ರೆ ಒಳ್ಳೆಯದು. ಸಿಕ್ಕಿಲ್ಲ ಅಂದರೆ ಟಾಪ್ ರೂಪಲ್ಲೇ ನೀವು ಊಟ ಮಾಡ್ಕೊಂಡು ಬರ್ಬೋದು. ಇಲ್ಲಿ ಟೀ ಕೂಡ ಸಿಗುತ್ತೆ, ಹಾಗೆ ಐಸ್ ಕ್ರೀಮ್ಸು, ಕೇಕು, ಜ್ಯೂಸು ಇದೆಲ್ಲದಕ್ಕೂ ಕೂಡ ಬೇರೆ ಬೇರೆ ಆದಂಥ ಒಂದು ಕೌಂಟರನ್ನು ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ನೀವು ಇನ್ ಕೇಸ್ ಏನಾದರೂ ಫ್ಲೈಟ್ ಒಳಗಡೆ ಊಟ ಸಿಕ್ಕಿಲ್ಲ, ಟಿಕೆಟ್ ಸಿಕ್ಕಿಲ್ಲ ಅಂದರೆ ಈ ರೀತಿಯಾಗಿ ಊಟ ತಿನ್ಕೊಂಡು ಹೋಗ್ಬೋದು. ಇನ್ನೂ ಕೆಲವಾರು ಇಂಪ್ರೂವ್ಮೆಂಟ್ಸ್ ನಡೀತಾ ಇದೆ, ಕೆಲವು ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ. ಹೋಲ್ ಎಕ್ಸ್ಪೀರಿಯೆನ್ಸ್ ನನಗಂತೂ ತುಂಬ ಚೆನ್ನಾಗಿತ್ತು. ಒನ್ಸ್ ಹೋಗ್ಬಿಟ್ಟು ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಅಥವಾ ಒಳಗಡೆ ಎಲ್ಲ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಕ್ಕೆ ಎಲ್ಲರೂ ಎಕ್ಸೈಟೆಡ್ ಆಗಿರ್ತಾರೆ. ನಾನು ಕೂಡ ಹಾಗೇ ಇದ್ದೆ. ನನಗಂತೂ ಟೋಟಲಾಗಿ ಇಷ್ಟ ಆಯಿತು.
ಟೈಗರ್ ಏರೋ ರೆಸ್ಟೋರೆಂಟಲ್ಲಿ ಊಟ ಮುಗಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ. 1:30ಗೆ ಟೈಗರ್ ಏರೋ ರೆಸ್ಟೋರೆಂಟು ಓಪನ್ ಆಗೋದು. ಸೊ ನಿಮಗೇನಾದರೂ ಬೇಗ ಹೋಗಬೇಕು, ಬೇಗ ಊಟ ಮಾಡಬೇಕು ಅನ್ನೋದಾದರೆ ಸೊ ನೀವು ಬೇಗ ಹೋಗಬೇಕಾಗತ್ತೆ. 1:30ಗೆ ಓಪನ್ ಆದರೆ ನೀವು ಅಟ್ಲೀಸ್ಟ್ 12:30ಗಾದರೂ ಅಲ್ಲಿರಬೇಕು. ಅದಾದಮೇಲೆ 1 ಗಂಟೆಗೆ ಟಿಕೆಟ್ ಕೊಡ್ತಾರೆ. 1 ಗಂಟೆಗೆ ಟಿಕೆಟ್ ಕೊಟ್ಟ ಮೇಲೆ ನೀವೇನಾದರೂ ಬೇಗ ಹೋಗಿ ಟಿಕೆಟ್ ತೊಗೊಂಡ್ರೆ ಸೊ ಫಸ್ಟಲ್ಲೇ ಹೋಗಿ ಊಟಕ್ಕೆ ಹೋದ್ರೂ ನಿಮಗೆ 1:30, ನೀವು ರೆಸ್ಟೋರೆಂಟ್ ಒಳಗೆ 1:30ಗೆ ಅಲೋ ಇರುತ್ತೆ. ಸೊ ಆವಾಗಿಂದ ಊಟ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು 1:30 ಒಳಗಡೆ ಹೋದರೂ ಊಟ ಮುಗಿಸ್ಕೊಂಡು ಫೋಟೋ ಅದು ಇದು ಮಾಡ್ಕೊಂಡು ಬರೋಷ್ಟರಲ್ಲಿ ಒಂದು 3 ಓ ಕ್ಲಾಕ್ ಅಥವಾ 2:30 ಹಿಂಗಾಗತ್ತೆ. ಸೊ ಹಂಗಾಗಿ ಬೇಗ ಹೋದಷ್ಟು ಒಳ್ಳೆಯದು. ಇನ್ ಕೇಸ್ ಏನಾದರೂ ನೀವು ಸ್ವಲ್ಪ 1:30 2 ಗಂಟೆ ಹೋದ್ರಿ ಅಂದರೆ ನೀವು ಸೀದಾ ಸಂಜೆನೇ ಊಟ ಮಾಡಬೇಕಾಗುತ್ತೆ. ಇನ್ ಕೇಸ್ ನೈಟ್ ಏನಾದರೂ ನೀವು ಅಲ್ಲಿ ಊಟಕ್ಕೆ ಹೋಗ್ತೀನಿ ಅನ್ನೋದಾದರೆ ಒಂದು ಈವ್ನಿಂಗ್ 6 ಅಥವಾ 6:30 ಒಳಗಡೆ ಹೋಗಿಬಿಡಿ. ಹಂಗಾದರೆ ನಿಮಗೆ ನೈಟ್ ಊಟಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಹೊಸದಾಗಿರೋದ್ರಿಂದ ತುಂಬ ಜನ ಇರ್ತಾರೆ ಅಲ್ಲಿ, ತುಂಬ ಜನ ಅದನ್ನೆಲ್ಲ ನೋಡೋದಕ್ಕೆ ತುಂಬ ಕ್ಯೂರಿಯಸ್ ಆಗಿರ್ತಾರೆ. ಒಳಗಡೆ ಊಟ ಹೇಗಿರುತ್ತೆ ಮತ್ತು ಅದರ ಒಳಗಡೆ ಏರೋಪ್ಲೇನ್ ಒಳಗಡೆ ವ್ಯೂ ಹೇಗಿರುತ್ತೆ ಅಂತ ತಿಳ್ಕೊಳಕ್ಕೆ ಎಲ್ಲರೂ ಕೂಡ ಕ್ಯೂರಿಯಸ್ ಆಗಿರ್ತಾರೆ. ಹಾಗಾಗಿ ಇವಾಗ ತುಂಬಾ ರಶ್ ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ಫ್ಲೈಟ್ ಒಳಗಡೆ ಊಟ ಸಿಕ್ಕಿಲ್ಲ, ನಿಮಗೆ ಟಿಕೆಟ್ ಸಿಕ್ಕಿಲ್ಲ ಒಳಗಡೆ ಹೋಗೋಕ್ಕೆ ಅಂದರೆ ಅಲ್ಲೇ ಮತ್ತೆ ಪಕ್ಕದಲ್ಲೇ ಅದೇ ರೆಸ್ಟೋರೆಂಟಲ್ಲಿನೇ ನಿಮಗೆ ಊಟ ಇರುತ್ತೆ, ಅನ್ಲಿಮಿಟೆಡ್ ಕೂಡ ಸಿಗುತ್ತೆ ಅಲ್ಲಿ.
ರೂಫ್ ಟಾಪಲ್ಲಿ
599ಗೆ ವೆಜ್ಜು ನಾನ್ ವೆಜ್ಜು ಊಟ ಸಿಗುತ್ತೆ. ಸೊ ಅಲ್ಲಿ ಕೂಡ ನೀವು ಊಟ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಜ್ಯೂಸು, ಚಾಯ್ ಮತ್ತು ಕೇಕ್ ಕೂಡ ಅಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಓವರಾಲ್ ಹೇಳಬೇಕಂದ್ರೆ ಊಟ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಬೇಕು. ಸೊ ಹೊಸ್ದಾಗಿರೋದ್ರಿಂದ ಅವರು ಹೇಳಿದ್ರು ಡೇ ಬೈ ಡೇ ಇಂಪ್ರೂವ್ಮೆಂಟ್ ಬೇಕು, ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಓವರಾಲ್ ಚೆನ್ನಾಗಿತ್ತು ಊಟ ಕೂಡ ಅಷ್ಟೇ, ಎಕ್ಸ್ಪೀರಿಯನ್ಸ್ ಕೂಡ ಅಷ್ಟೇ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಓಕೆ, ಈ ವ್ಲಾಗ್ ನಿಮಗೆ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.